ಇವತ್ತು ನಾವು ಮಾಡಲಿಕ್ಕೆ ಹೊರಟಿರುವಂಥ ಖಾದ್ಯ ಯಾವುದು ಅಂತ ಅಂದರೆ South Indian style vegetable kurma. 1, 2, 3 spoon ತುಪ್ಪವನ್ನು ಬೆರೆಸಿದ್ದೇನೆ. ಮೊದಲಿಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಮೀಡಿಯಮ್ ಸೈಜ್ ಈರುಳ್ಳಿ ಈ ಥರ ನೈಸ್ಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಹಾಕಿದ್ದೀನಿ. 1 ಸ್ಪೂನ್ ಬೆಳ್ಳುಳ್ಳಿ, 1 ಸ್ಪೂನ್ ಶುಂಠಿ ಪೇಸ್ಟ್, 2 ಟೊಮೆಟೊ ಹಾಕಿದ್ದೀನಿ ಇಲ್ಲಿಗೆ. ಇದಕ್ಕೊಂದು ಮಸಾಲೆ ರೆಡಿ ಮಾಡಬೇಕಲ್ಲ, ಏನೇನು ಮಾಡಬೇಕು? ಒಂದು 2 ಸ್ಪೂನ್ನಷ್ಟು ಗಸಗಸೆ. ಈಗ ತರಕಾರಿ ಹಾಕಬೇಕು, ತರಕಾರಿನೂ ಹಾಕಿದ್ದೀನಿ. ಒಂದು ಸ್ವಲ್ಪ ಬೆಣ್ಣೆ. ಸ್ನೇಹಿತರೆ ನಮಸ್ಕಾರ, ನಾನು Shreedhar Murthy, Shree caterers, Mysore. ಈ Shree caterers ಕಳೆದ 25 ವರ್ಷಗಳಿಂದ ಬಹಳ ಅಚ್ಚುಕಟ್ಟಾಗಿ ನಡ್ಕೊಳ್ತಾ ಬಂದಿದೆ. ಎಲ್ಲ ನನ್ನ ಗ್ರಾಹಕ ದೇವರುಗಳ ಪ್ರೀತಿಗೆ ಪಾತ್ರವಾಗಿದೆ. ನಿಮ್ಮ ಮನೆಯಲ್ಲಿನ ಎಲ್ಲ ಶುಭ ಸಮಾರಂಭಗಳು, ಮದುವೆ, ಗೃಹ ಪ್ರವೇಶ, ನಾಮಕರಣ, ಮುಂಜಿ ಇತ್ಯಾದಿ ಫಂಕ್ಷನ್ಗಳು, ಎಷ್ಟು ದೊಡ್ಡ ಕಾರ್ಯಕ್ರಮ ಆದರೂ ಪರವಾಗಿಲ್ಲ, ಎಷ್ಟು ಸಾವಿರ ಜನಗಳದಾದರೂ ಪರವಾಗಿಲ್ಲ, ಅದನ್ನು ಅಚ್ಚುಕಟ್ಟಾಗಿ ಎಲ್ಲೂ ಚ್ಯುತಿ ಬಾರದಂತೆ ನಡೆಸ್ಕೊಳ್ತೀವಿ. ನಿಮ್ಮ ಯಾವುದೇ ಅವಶ್ಯಕತೆಗಳಿಗೆ ನನ್ನ ನಂಬರ್ಗೆ ಸಂಪರ್ಕಿಸಿ, ನೀವಿರುವಲ್ಲಿಗೆ ಬಂದು ನಾವು ಆರ್ಡ್ರನ್ನ ತಗೋತೀವಿ ಅಂತ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಮಾಮೂಲಿಯಾಗಿ ನಿಮ್ಮ ಎದುರುಗಡೆ ನಿಮ್ಮ ಸೇವಕನಾಗಿ ಬಂದಿದ್ದೀನಿ. ಇವತ್ತು ನಾವು ಮಾಡಲಿಕ್ಕೆ ಹೊರಟಿರುವಂಥ ಖಾದ್ಯ ಯಾವುದು ಅಂತ ಅಂದರೆ South Indian style vegetable kurma. ಈ ವೆಜಿಟೇಬಲ್ ಕುರ್ಮಾ ಯಾವ್ಯಾವುದಕ್ಕಾಗುತ್ತೆ? ಜೀರಾ ರೈಸ್ಗೆ, ಗೀ ರೈಸ್ಗೆ, ದೋಸೆಗೆ, ಪೂರಿಗೆ, ಎಲ್ಲದಕ್ಕೂ ಆಗುತ್ತೆ. ಚಪಾತಿಗೆ, ಪ್ರತಿಯೊಂದಕ್ಕೂ ನಂಚ್ಕೊಂಡು ತಿನ್ಬೋದು. ಮಲ್ಟಿಪರ್ಪಸ್ ಕುರ್ಮಾ ಅಂತ ಯಾವುದಾದ್ರೂ ಇದ್ದರೆ ನಮ್ಮ ಸೌತ್ ಇಂಡಿಯಾದಲ್ಲಿ ಅದು ವೆಜಿಟೇಬಲ್ ಕುರ್ಮಾ. ಎಲ್ಲಿ ಬೇಕಾದರೂ ಬೆರೆಸ್ಕೊಂಡು ತಿನ್ಬೋದು, ಭಾಳ ಅದ್ಭುತವಾಗಿರುತ್ತೆ. ಸಿಂಪಲ್ ಮೆಥಡಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ಬನ್ನಿ ಶುರು ಮಾಡೋಣ ವೆಜಿಟೇಬಲ್ ಕುರ್ಮಾ. ಮೊದಲಿಗೆ ಸ್ಟವ್ ಹಚ್ಕೊಂಡಿದ್ದೀನಿ, ಒಂದು ಸುಂದರವಾದ ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ 1, 2, 3 ಸ್ಪೂನ್ ತುಪ್ಪವನ್ನು ಬೆರೆಸಿದ್ದೇನೆ. ಜೊತೆಗೆ ಸ್ವಲ್ಪ ರಿಫೈನ್ಡ್ ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಕು. ಒಂದು 50 ಗ್ರಾಮ್ ರಿಫೈನ್ಡ್ ಆಯಿಲ್ ಹಾಕ್ಕೊಂಡಿದ್ದೀನಿ.
ಮನಸ್ಸು ಮುಟ್ಟುವಂತಹ ಪ್ರಸಾದದ ರುಚಿ ಈಗ ಪ್ರತಿದಿನ ನಿಮ್ಮ ತಟ್ಟೆಯಲ್ಲಿ. ಸತ್ವ ಪುಳಿಯೋಗರೆ ಗೊಜ್ಜು ಈಗಲೇ ಆರ್ಡರ್ ಮಾಡಿ.
ಮೊದಲಿಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಇದನ್ನು ಹೀಗೆ ಫ್ರೈ ಮಾಡ್ಕೋಬೇಕು. ಜೀರಿಗೆ ಆಯಿತು.
ನೋಡಿ, 2 ಮೀಡಿಯಮ್ ಸೈಜ್ ಈರುಳ್ಳಿ ಈ ಥರ ನೈಸ್ಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಹಾಕಿದ್ದೀನಿ. ಪೂರ್ತಿ 2 ನೈಸಾಗಿ ಹೆಚ್ಚಿರೋವಂಥ ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡ್ತಾ ಇರೋವಾಗಲೇ ತುಂಬ ಈಸಿ ಮೆಥಡ್ ಇದು, ತುಂಬ ಈಸಿ. ಒಂಚೂರು ಅರಿಶಿನ ಹಾಕಿ ಚೆನ್ನಾಗಿ ಬಾಡ್ತಾ ಇದೆ. ಇದಕ್ಕೆ ಮಾಮೂಲಿ 1 ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟು, 1 ಸ್ಪೂನ್ ಶುಂಠಿ ಪೇಸ್ಟ್, 2 ಹಾಕಿದ್ದೀನಿ. ಚೆನ್ನಾಗಿ ಹೀಗೆ ಬಾಡಬೇಕಿದು, ಫ್ರೈ ಆಗಬೇಕು. ಫ್ರೈ ಆದಷ್ಟು ನಿಮಗೆ ಕುರ್ಮ ಒಳ್ಳೆ ಘಮ ಬರುತ್ತೆ. 2 ಟೊಮೆಟೊ ತೊಗೊಂಡಿದ್ದೀನಿ, 2 ಟೊಮೆಟೊ ಹಾಕಿದ್ದೀನಿ ಇಲ್ಲಿಗೆ. ನೋಡಿ, ಇದು ಫ್ರೈ ಆಗ್ತಿದೆ. ಉರಿಯನ್ನು ಸಿಮ್ ಮಾಡಿ ಇದಕ್ಕೊಂದು ಮಸಾಲೆ ರೆಡಿ ಮಾಡಬೇಕಲ್ಲ, ಏನೇನು ಮಾಡಬೇಕು? ಇದರಲ್ಲಿ ಒಂದು ತೆಂಗಿನಕಾಯಿ ತುರ್ಕೊಂಡಿದ್ದೆ, ಅದರಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ಹಾಕ್ಕೊಳ್ಳೋಣ. ಅರ್ಧ ತೆಂಗಿನಕಾಯಿ ಅದಕ್ಕೆ ಹಾಕ್ಕೊಂಡು ಒಂದಿಷ್ಟು ಗೋಡಂಬಿ. ನೀವು ಗೋಡಂಬಿ ಮನೇಲಿಲ್ಲ ಅನ್ನೋರು ಬೇಕಾದರೆ ಹುರಿಗಡಲೆಯನ್ನು ಸಹ ಹಾಕ್ಕೋಬೋದು. ನೋಡಿ, ಒಂದು 3 ಇಂಚು ಇಲ್ಲ 4 ಇಂಚು ಚಕ್ಕೆ, ಒಂದು 8-10 ಲವಂಗ, ಇದಿಷ್ಟನ್ನು ರುಬ್ಕೊಂಬರ್ಬೇಕು. ನೋಡಿ, ಸ್ವಲ್ಪ ನೀರು ಹಾಕಿ ಒಂದೊಳ್ಳೆ ಫೈನ್ ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕೆ ನೋಡಿ, ಒಂದು ಸ್ವಲ್ಪ ಆಯಿತು. ಈಗ ಇದಕ್ಕೆ ಇನ್ನೊಂದು ಐಟಮ್ಮು, ಒಂದು 2 ಸ್ಪೂನ್ನಷ್ಟು ಗಸಗಸೆ ಹಾಕಿ ಮತ್ತೊಂದು ಸಾರಿ ನುಣ್ಣಗೆ ರುಬ್ಬಬೇಕು. ಗಸಗಸೆ ಫುಲ್ಲಾಗಿ ಹಾಕ್ಬೇಕಲ್ವಾ, ಕಾಯಿ ಜೊತೆ ಪೂರ್ತಿ ಹಾಕ್ಬಿಟ್ರೆ ಎಲ್ಲೆಲ್ಲೋ ಸೇರ್ಕೊಂಡ್ಬಿಡುತ್ತೆ. ನೋಡಿ, 1.5 ಸ್ಪೂನು ಚಿಲ್ಲಿ ಪೌಡ್ರು. ನೋಡಿ, 1.5 ಸ್ಪೂನ್ ಚಿಲ್ಲಿ ಪೌಡ್ರು, 1 ಸ್ಪೂನ್ ಧನಿಯಾ ಪೌಡ್ರು, ಇನ್ನೊಂದು ಅರ್ಧ ಸ್ಪೂನ್ ಧನಿಯಾ ಪೌಡ್ರು, 1.5 ಸ್ಪೂನು ಧನಿಯಾ ಪೌಡ್ರು, 1.5 ಸ್ಪೂನು ಚಿಲ್ಲಿ ಪೌಡ್ರು, ಎರಡನ್ನೂ ಹಾಕ್ಕೊಂಡ್ವಿ. ನಾನು ಒಂದು 300 ಗ್ರಾಮ್ ತರಕಾರಿ ತೊಗೊಂಡಿದ್ದೀನಿ. ಈಗ ತರಕಾರಿ ಹಾಕಬೇಕು. ತರಕಾರಿನೂ ಹಾಕಿದ್ದೀನಿ. ತರಕಾರಿಯನ್ನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡೆ. ನೋಡಿ, ತರಕಾರಿ ಜೊತೆ ಹೀಗೆ ಎಲ್ಲ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ, ನಿಮಗೆಲ್ಲದಕ್ಕೂ ಹೊಂದ್ಕೋಬೇಕಲ್ಲ. ನೋಡಿ, ಇಲ್ಲಿರೋ ಮಸಾಲೆ ಏನಿದೆ ಅದನ್ನು ಇಲ್ಲಿ ಮಿಕ್ಸ್ ಮಾಡಿಬಿಡೋಣ.
ಪ್ರತಿಯೊಂದು ತುತ್ತಿನಲ್ಲೂ ನಿಜವಾದ ರುಚಿಯ ಮಜಾ ಸತ್ವ ಮಸಾಲಾ ಪುಡಿಗಳಿಂದ. ಈಗಲೇ ಆರ್ಡರ್ ಮಾಡಿ.
ಪೂರ್ತಿ ಮಸಾಲೆ ಇದರಲ್ಲೂ ಸ್ವಲ್ಪ ಇರುತ್ತೆ, ಅದಕ್ಕೂ ಒಂದು ಅರ್ಧ ಲೋಟ ನೀರು ಹಾಕಿ ಈ ಥರ ತಿರುಗಿಸಿ ಇಲ್ಲೇ ಹಾಕಿ ಇದಕ್ಕೆ ಬೇಕಾಗಿರೋಷ್ಟು ನೋಡಿ ಒಂದು 3/4 ಸ್ಪೂನು ಉಪ್ಪು ನೋಡಿ ಹಾಕ್ಕೊಳ್ಳಿ. ನಿಮಗೆ ಒಂದು ಸಾರಿ ರುಚಿ ನೋಡಿ ಕರೆಕ್ಟಾಗಿರುತ್ತೆ. ನಾವು ಹಾಕೋದೆಲ್ಲ ಅಳತೆ ಲೆಕ್ಕಾಚಾರದ ಪ್ರಕಾರ ಇರುತ್ತೆ. ಇನ್ನೊಂದು ಅರ್ಧ ಲೋಟ ನೀರು ಸೇರಿಸಬಹುದು. ಓಕೆ, ಸಾಕು. ವೆಜಿಟೇಬಲ್ ಕುರ್ಮಾ ತರಕಾರಿ ಕೂಡ ನಾವು ಉದ್ದುದ್ದ ಕಟ್ ಮಾಡ್ಕೊಂಡಿದ್ವಿ. ಕೆಲವರು ಪುಟ್ಟ ಪುಟ್ಟದಾಗೂ ಕಟ್ ಮಾಡ್ಕೋತಾರೆ, ಚಿಕ್ಕ ಚಿಕ್ಕದಾಗಿ, ಅದೂ ಆಗುತ್ತೆ. ಇದು ಉದ್ದ ಕಟ್ ಮಾಡಿಕೊಂಡ್ರೆ ಇದೂ ಆಗುತ್ತೆ. ಇದೊಂಥರ North Indian cum South Indian gravy ಥರ ಕಾಣುತ್ತೆ ಉದ್ದುದ್ದ ಹೆಚ್ಕೊಂಡ್ರೆ. ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಕುದ್ದು ಒಂದು 2 ನಿಮಿಷ ಕುದ್ರೆ ನಿಮಗೆ ಪ್ರಿಯವಾದಂತಹ ವೆಜಿಟೇಬಲ್ ಕುರ್ಮ, ಮಲ್ಟಿಪರ್ಪಸ್ ವೆಜಿಟೇಬಲ್ ಕುರ್ಮ ಭಾಳ ಅದ್ಭುತವಾಗಿ ಕುದ್ದಿದೆ, ಒಳ್ಳೆ ಘಮ ಬರ್ತಿದೆ. ಈಗ ಏನು ಹಾಕ್ಬೇಕು ನಾವು? ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಈ ಥರ ಒಂದು ಸಾರಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿ ಇನ್ನೂ ಒಂಚೂರು ಹಾಕೋಣ. ಹಾಕಿ ಹಾಂ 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 ಎಷ್ಟು ಚೆನ್ನಾಗಿದೆಯಾ ಇದು. ವೆಜಿಟೇಬಲ್ ಕುರ್ಮ ಮಾಡಿ ಆಗಿದೆ. ಒಲೆಯನ್ನು ಬಂದ್ ಮಾಡೋಣ. ಹೇಗಿದೆ ಅಂತ ನೋಡುವ. ಕುರ್ಮ ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ, ಭಾಳ ಈಸಿ ಮೆಥಡಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈಗ ನಿಮ್ಮ ಎದುರುಗಡೆ ಒಂದು ಸಾರಿ ಈ ಮೇಲ್ಗಡೆ ಇತ್ತಲ್ಲ ಬೆಣ್ಣೆ, ಅದೆಲ್ಲ ಹೀಗೆ ಸವರ್ಬಿಟ್ಟು ಬೆಣ್ಣೆಯೊಂದಿಗೆ ತರಕಾರಿ ಜೊತೆಯಲ್ಲಿ ಒಂದು ಸ್ಪೂನ್ ಕುರ್ಮನ ರುಚಿ ನೋಡೋದು ಹೇಗಿದೆ. ಆಹಾ, ಒಳ್ಳೆ ಸೂಪರ್ ಘಮ, ಸಖತ್ತಾಗಿದೆ. ರುಚಿ ನೋಡಿದೆ,
ನೈಸರ್ಗಿಕ, ರುಚಿಕರ ಹಾಗೂ ಶುದ್ಧ ಆರೋಗ್ಯಕರ ಎಣ್ಣೆಗಾಗಿ ಬಳಸಿ ಸತ್ವ ಕೋಲ್ಡ್ ಪ್ರೆಸ್ ಆಯಿಲ್ಸ್. ಈಗಲೇ ಆರ್ಡರ್ ಮಾಡಿ.
ಭಾಳ ಚೆನ್ನಾಗಿ ಬಂದಿದೆ. ನಾನು ಹೇಳ್ಬೋದು ನಿಮಗೆ ತುಂಬ ಚೆನ್ನಾಗಿ ಮಾಡಿದ್ದೀನಿ, ಭಾಳ ಅದ್ಭುತವಾಗಿ ಬಂದಿದೆ ಅಂತೆಲ್ಲ ನಿಮಗೆ ಹೇಳ್ಬೋದು. ಆದರೆ ಈಗ ನಾನು ತೋರಿಸಿರುವಂಥ ರೆಸಿಪಿಯ ಪ್ರಕಾರ ನೀವು ಮಾಡಿ ತಿಂದು ನೋಡಿದಾಗಲೇ ಶ್ರೀಧರ್ ಮೂರ್ತಿ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾನೆ, ಕರೆಕ್ಟಾಗಿ ತೋರಿಸಿದ್ದಾನೆ ಅಂತ ಅನ್ನೋ ಕಾನ್ಫಿಡೆನ್ಸು ನನ್ನ ಮೇಲೆ ನಿಮಗೆ ಬರುತ್ತೆ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ, ನಿಮ್ಮ ಆರೋಗ್ಯ ನಮಗೆ ಮುಖ್ಯ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ನಿಮ್ಮ ಎದುರುಗಡೆ ಇರ್ತೀನಿ. ಹೋಗಿದ್ದು ಬರಲಾ? ನಮಸ್ತೆ.